ಮೂಲ ದೇವಸ್ಥಾನ. ಇವತ್ತು ನಮ್ಗೇನೇ ನಮ್ಮ ನಮ್ಮ ಎಮ್ ಎಲ್ ಎ ಸಾಹೇಬರು, ಮುಖ್ಯಮಂತ್ರಿ ವಿಧಾನಸೌಧ ಮೇನ್ ಮುಖ್ಯ, ಅದೇ ರೀತಿ ನಮಗೆ ಆ ಜಾಗ ಇವತ್ತು ಬೆಳಗಾಮಲ್ಲಿ ಕಟ್ಟಿರೋ ವಿಧಾನಸೌಧ ಅಲ್ಲಿರಲ್ಲ, ಇದೇ ಮುಖ್ಯ. ಕೆಂಗಲ್ ಹನುಮಂತ ಕಟ್ಟಿದ ಜಾಗನೇ ಪವಿತ್ರವಾದ. ಆ ಥರ ನಂಗೆ ದಯವಿಟ್ಟು ಅಭಿಮಾನ್ ಸ್ಟುಡಿಯೋದಲ್ಲಿ ಯಾವ ಕಾರಣಕ್ಕೂ ನೀನೇನು ಭೇದ ಭಾವ ಮಾಡ್ದಲೆ ಕಾರ್ತಿಕ್ ಕಾರ್ತಿಕ್ ಕುಟುಂಬದಲ್ಲಿ ಸರ್ಕಾರದಲ್ಲಿ ನಮ್ಮ ಅಧಿಕಾರಿಗಳು ನಾನು ಮನವಿ ಮಾಡ್ತೀನಿ, ದಯವಿಟ್ಟು ಅಧಿಕಾರಿಗಳು ಬೇರೆ ಏನಾದ್ರು ಉದ್ದೇಶ ಇಟ್ಕೊಂಡು ದಯವಿಟ್ಟು ಬೇಡ. ಇಂಥ ಒಂದು ಮಹಾನ್ ಮಹಾನ್ ವ್ಯಕ್ತಿ ವಿಷಯದಲ್ಲಿ ನಿಮ್ಮ ಒಬ್ಬ ವಿಷ್ಣು ಸಾರತ್ ಒಬ್ಬ ಜನ ಒಬ್ಬ ಪ್ರೀತಿ ಅವ್ರ ನಿಜವಾಗ್ಲೂ ಅವ್ರ ಜೊತೆಯಲ್ಲಿ ಇದ್ದಿದ್ದು ನನಗೆ ಗೊತ್ತು, ಅವ್ರು ಈ ಕೈ ದಾನ ಮಾಡಿದವ್ರು ಇನ್ನೊಂದು ಕೈ ಗೊತ್ತಾಗ್ತಿರ್ಲಿಲ್ಲ. ಅಂಥ ವ್ಯಕ್ತಿ, ಅಂಥವ್ರಿಗೆ ಅನ್ಯಾಯ ಆಗಬಾರ್ದು. ನಿಮ್ಮನ್ನೆಲ್ಲ ಕೇಳ್ಕೊತೀನಿ ದಯವಿಟ್ಟು. ಇಲ್ಲಾಂದ್ರೆ ಕಾನೂನಲ್ಲಿ ನೀವು ಹೈಕೋರ್ಟು ಸುಪ್ರೀಂ ಕೋರ್ಟ್ ಹೋದ್ರು ನಾನು ಹೋರಾಡಕ್ಕೆ ಸದಾ ಸಿದ್ಧ. ಕಾನೂನು ಚೌಕಟ್ಟಲ್ಲಿ ಕಾನೂನು ನಂಬಿದ್ದೀನಿ, ಕಾನೂನು ನಮಗೆ ನ್ಯಾಯ ಒದಗಿಸ್ತದೆ ಅಂತ ಕೇಳ್ಕೊತೀನಿ. ದಯವಿಟ್ಟು ಇದಕ್ಕೆ ಸಹಕರಿಸ್ತೀರಾ ಕಾರ್ತಿಕ್ ಅಂತ ನಂಬಿದ್ದೀನಿ. ಯಾಕೆಂದ್ರೆ ಇದನ್ನ ನಿನ್ನೆ ಕಾರ್ತಿಕ್ ಬಂದ್ಮೇಲೆ ಆಲ್ರೆಡಿ ಬೆಳಿಗ್ಗೆನೆ ನಮ್ಮ ವಕೀಲರು ಅರುಣ್ ಅವರು ಮೊನ್ನೆ ಶುಕ್ರವಾರ ಶನಿವಾರ ಬುಧವಾರ ಡ್ರಾಫ್ಟ್ ಹಾಕಿ ತುಂಬಾ ಹೆಂಗ್ ಬಂತು ಯಾವ ರೀತಿ ಬಂತು ಎಲ್ಲ ಡ್ರಾಫ್ಟ್ ಹಾಕಿ ರೆಡಿ ಮಾಡಿದ್ರು. ನಿನ್ನೆ ಬೆಳಿಗ್ಗೆ ಹತ್ತುವರೆಗೆ ಅವರು ಆಲ್ರೆಡಿ ಕೋರ್ಟು ಸಬ್ಮಿಟ್ ಮಾಡಿದ್ರು. ಮೂರುವರೆ ಕಂಪ್ಲೀಟ್ ಅವರು ನಾಲ್ಕು ಗಂಟೆ ಕಂಪ್ಲೀಟ್ ಮುಗೀತು. ನಾಲ್ಕು ಗಂಟೆ ಮುಗಿದ ನಾನು ಅದಕ್ಕೆ ಕೂಡಲೇ ಒಂದು ಪ್ರೆಸ್ ಪತ್ರಿಕಾ ಪ್ರಕಟಣೆ, ಯಾಕಂದ್ರೆ ಇದರಲ್ಲಿ ಗೊಂದಲ ಇದೆ, ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಎಲ್ಲ ಒಂದೇ. ವಿಷ್ಣು ಸೇನಾ ಸಮಿತಿ ಅಂದ್ರೆ ಒಂದೇ, ನಾನಾಗ್ಲಿ ಇನ್ನೊಬ್ಬ ಆಗ್ಲಿ ಎಕ್ಸ್ ವೈ ಝೆಡ್ ಯಾರೇ ಆಗ್ಲಿ ಎಲ್ಲರೂ ವಿಷ್ಣು ಸಾರ್ ವಿಷಯದಲ್ಲಿ ಮಾತೇ ಇಲ್ಲ. ಇದಕ್ಕೆ ಮನೇನು ಸ್ಪಂದಿಸ್ತದೆ, ಪ್ರತಿಯೊಬ್ಬರು ಸ್ಪಂದಿಸ್ತದೆ. ಹಳೆಯದನ್ನ ಮರೆತು ನಾವೆಲ್ಲ ಈ ವಿಷ್ಣು ಸಮಾಧಿನ ಪೂಜೆ ಮಾಡೋ ದೇವಸ್ಥಾನನ ಸ್ಥಳಕ್ಕೆ ಹತ್ತು ಗುಂಟೆಗೆ ನಾವೆಲ್ಲ ಮನವಿ ಮಾಡೋಣ. ನಿಮ್ಮಲ್ಲಿ ಕೇಳ್ಕೊತೀನಿ, ದಯವಿಟ್ಟು ಯಾರು ಈ ವಿಷಯದಲ್ಲಿ ತಪ್ಪಾಗಿದೆ ಕ್ಷಮೆ ಇದ್ರೆ ದಯವಿಟ್ಟು ಯಾರೇ ಅಭಿಮಾನಿಗಳು ಅವ್ರಿಗಾಗ್ಲಿ ಇವ್ರಿಗಾಗ್ಲಿ ಹರ್ಟ್ ಆಗೋ ಥರ ಮಾತಾಡಿ. ವಿಷ್ಣು ವಿಷ್ಣು ಅವರು ಯಾವ ರೀತಿ ಇದ್ದಾರೆ ನಿಮ್ಗೆಲ್ಲ ಗೊತ್ತು. ವಿಷ್ಣು ಸಾರು ಅವ್ರ ಬಗ್ಗೆ ನಾವು ಪ್ರೀತಿಯಿಂದ ಗೌರವದಿಂದ ಎಲ್ಲರೂ ಗೆಲ್ಲಬೇಕು, ಪ್ರೀತಿಯಿಂದಲೇ ಸಂಪಾದನೆ ಮಾಡ್ಕೋತ ಹೇಳಿದ್ರೆ ಅದನ್ನ ನಾವು ಮುಂದುವರ್ಸ್ಕೊಂಡೋಗೋಣ. ನಾನು ಈ ವಿಷಯದಲ್ಲಿ ಸದಾ ನಮ್ಮ ಕಾನೂನು ಚೌಕಟ್ಟಲ್ಲಿ ಓಡಾಡ್ತೀನಿ, ಬಿಡಲ್ಲ ಯಾವುದೇ ಕಾರಣಕ್ಕಾಗ್ಲಿ ಏನೇ ಆಗ್ಲಿ. ಅದಕ್ಕೆ ಸಹ ಅವನು ಕಾರ್ತಿಕ್ ನನ್ಗೆ ಹಣನೇ ಬೇಡ, ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ. ಹಣನೂ ಕೊಡಕ್ಕೆ ಹಿಡಿತೀವಿ, ಪ್ರೀತಿಯಿಂದ ಹೃದಯ ಕೊಟ್ರೆ ಅದು ಜಾಗ ಕೊಟ್ರೆ ಅದಕ್ಕೂ ನಾವು ಸಂತೋಷ ಕೊಡ್ತೀವಿ. ನನ್ನಿಂದೆ ನನ್ನ ಚಿತ್ರರಂಗದ ತುಂಬಾ ಕಲಾವಿದರು, ನಿರ್ಮಾಪಕರು ಪ್ರತಿ ಬಂದಿರ್ತಾರೆ. ನಮ್ಮ ವಿಷ್ಣು ಸೇನಾ ಸಮಿತಿ ಏನು ನಮ್ಮ ದಡ ಇತ್ತು ಅದು ಇದೆ. ಪಾಪ ರಾಕ್ಲೈನ್ ವೆಂಕಟೇಶ್ವರ ವಿಷಯದಲ್ಲಿ ತುಂಬಾ ನೊಂದೋಗ್ಬಿಟ್ಟು ಮನೆ ತುಂಬಾ ಅವ್ರ ಕಣ್ಣಲ್ಲಿ ನೀರು ಮಾತಾಡಿದಾಗ ಏನೇ ನಮ್ಮ ಸಾರ್ ಹಿಂಗಾಯ್ತಲ್ಲ, ಯಾರು ಕೇಳ್ತಲ್ಲ, ಹೆಂಗ್ ಮಾಡೋದು ಪಾಪ ಹೇಳೋದು. ಮಂಜು ಅವರೇ ಮುಂದಿರಿ, ನಾವು ಸದಾ ನಿಮ್ಮ ಹಿಂದೆ ಏನು ಹೇಳಿದ್ರು ನಮಗೆ ಅಂತ ಹೇಳಿದ್ರೆ ಇಡೀ ಚಿತ್ರರಂಗ ಇದೆ. ನೀವೆಲ್ಲರೂ ದಯವಿಟ್ಟು ನನಗೆ ಮಾಧ್ಯಮದ ಮುಖಾಂತರ ಆಗಲಿ ಎಲ್ಲರೂ ನಮಗೆ ಮಾಡ್ಕೊಡ್ತೀರಾ. ಸರ್ಕಾರಕ್ಕೆ ಕೂಡಲೇ ಮನವಿ ಮಾಡ್ತೀನಿ, ದಯವಿಟ್ಟು ಇದೊಂದು ವಿಷಯದಲ್ಲಿ ಸರ್ಕಾರ ಸಂಪೂರ್ಣ ಸಹಕಾರ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವೆಲ್ಲ ಅಂದ್ರೆ ತಪ್ಪಾಗುತ್ತೆ, ಮೈಸೂರು ಕೊಟ್ಟಿದ್ದಾರೆ, ಎಲ್ಲ ರೀತಿ ಕೊಟ್ಟಿದ್ದಾರೆ. ಈ ಏನಾಗಿದೆ ಅಂದ್ರೆ ಹದಿನೈದು ಹದಿನಾರು ವರ್ಷ ಏನಾಗಿದೆ, ಈ ಸಂಘ ಸಂಸ್ಥೆ ಕಾನೂನು ಚೌಕಟ್ಟು ಓಡಾಡ್ತಿದ್ರು. ನಾವು ಏನೋ ಅಭಿಮಾನಿಗಳು ಮಾಡ್ತಾರೆ, ಯಾಕೆಂದ್ರೆ ಎಲ್ಲರೂ ಹೋಗ್ಬಾರ್ದು ಅಂತ ನಾವು ಅನ್ಕೊಂಡ್ರು. ಒಂದು ವೀರಕಪುತ್ರ ಶ್ರೀನಿವಾಸು, ಒಂದು ವೀರು ಮುನ್ಸೂಚನೆ ಇದ್ರು, ಇರ್ಲಿ, ಅವ್ರು ತಪ್ಪು ಅಂತ ನಾವು ಹೇಳಕ್ಕಾಗಲ್ಲ, ಯಾಕಂದ್ರೆ ಮಾಡಬೇಕಾಯ್ತು. ಏನಾಗಿದೆ ಅಂದ್ರೆ ಅದನ್ನ ಕಾನೂನು ಮೈಸೂರಲ್ಲಿ ಕೊಟ್ಟಂತ ವಿಷಯದಲ್ಲಿ ಇವರು ಅದನ್ನ ಸ್ವಲ್ಪ ಅಡ್ವಾಂಟೇಜ್ ತಗೊಂಡ್ಬಿಟ್ರು ನಮ್ಮ ಅಭಿಮಾನಿ ಸ್ಟುಡಿಯೋ. ಆಮೇಲೆ ಇದು ಸ್ವಂತ ಜಾಗ ಅಂತ, ಇದು ಕಾನೂನು ಸ್ಟುಡಿಯೋ ಅಂತ ಕೊಟ್ಟಿದ್ದು ಜಾಗ, ಸ್ಟುಡಿಯೋ ಕೊಟ್ಟಿದ್ದು ನಮ್ಮ ದಾಖಲೆ ಇದೆ. ಅವರು ಆರು ಸಾವಿರ ಕಟ್ಟಿದ್ದಾರೆ ಅಂತ ಅದು ಯಾವ್ದು ಕೊಟ್ಟಿದ್ದಾರೆ ಎಲ್ಲ ನಮ್ಮ ಹತ್ರ ದಾಖಲೆಗಳಿದೆ. ದಾಖಲೆದಲ್ಲೇ ನಮ್ಮ ಲಾಯರ್ ಮಾತಾಡಲ್ಲ. ಆಮೇಲೆ ಕಾನೂನಿಗೆ ಪಾಪ ಇದೆಲ್ಲ ಗೊತ್ತಾದ್ರೆ ಇವ್ರು ಯಾವತ್ತು ಅಪ್ಲಿಕೇಶನ್ ಹಾಕಿರೋರು ಯಾರಿಗೂ ಗೊತ್ತೇ ಇಲ್ಲ. ಕಾರ್ತಿಕ್ ನಾನು ಹೇಳಿದ ಪ್ರಕಾರ ಪ್ರತಿಯೊಬ್ಬರು ಗೊತ್ತಿದೆ ಅಂತ. ಆಕ್ಚುಲಿ ನಾನು ಕಾರ್ತಿಕ್ ಇವತ್ತಿಲ್ಲ ಕರ್ಕೊಂಬರ್ತಾ ಇದ್ದೆ. ಅವನೇನು ಯಾವ್ದು ತಮಿಳ್ನಾಡು ದೇವಸ್ಥಾನಕ್ಕೆ ಪೂಜೆಗೆ ಕೊಟ್ಟಿದ್ದೆ ಸರ್, ನಾಲ್ಕು ದಿನ ಇರಲ್ಲ, ನಾಲ್ಕು ದಿನ ಬಂದ್ಮೇಲೆ ಮೀಟ್ ಮಾಡ್ತಿದ್ದೆ. ಎಲ್ಲ ಅಭಿಮಾನಿಗಳು ಗೊತ್ತಿದೆ, ಎಲ್ಲ ಗೊತ್ತಿದೆ ಅಂತ ಹೇಳ್ದ. ನಾವು ಇದ್ರಲ್ಲಿ ನಂಬರರು, ಆ ಭಗವಂತ ಒಬ್ಬರಿಗೆ ಗೊತ್ತು.
ಹಾಗಾದ್ರೆ ಕಾರ್ತಿಕ್ ಪತ್ರ ಡೆಮಾಲಿಷ್.
ಕಾರ್ತಿಕೆ ಡೆಮಾಲಿಷ್ ಅಂದ್ರೆ ಜನವರಿ ಆರ್ಡರ್ ಆಗಿದ್ದು ಎಲ್ಲ ಸಹ ಗೊತ್ತಿದೆ, ಯಾರು ಮಾತಾಡಿಲ್ಲ, ಅದಕ್ಕೆ ಸುಮ್ಮನಿದ್ದೆ ಅಂತ.
ಸರ್, ಇವಾಗ ಆ, ಒಂದ್ ಕಡೆ ನೀವು ಲಾಯರ್ ನಿಂತ್ಕೊಂಡು ಇಲ್ಲಿ ಪ್ರೆಸ್ ಮೀಟ್ ಕರ್ದಿದ್ದೀರಾ. ನಿನ್ನೆ ಆ, ಆ, ವೀರಕಪುತ್ರ ಶ್ರೀನಿವಾಸ್ ಅವರು ಅವ್ರು ಪ್ರೆಸ್ ಮೀಟ್ ಕರೆದ್ರು. ಮೊನ್ನೆ ಅಭಿಮಾನಿಗಳು ಅನಿರುದ್ಧ್ ಸೇರಿ ಒಂದ್ ಸಭೆ ನಡೆಸಿದ್ರು. ಈ ಎಲ್ಲ ಕೆಲಸಗಳನ್ನ ಮುಂಚೆ ಮಾಡೋದ್ ಬಿಟ್ಟು ಇವಾಗ ಮಾಡಿ ಏನ್ ಫಲ?
ಇದು ಏನಾಗಿದೆ ಅಂದ್ರೆ ಅಮ್ಮ, ನೀವು ಕೇಳಕ್ಕಷ್ಟೇ, ನಮ್ಮ ಮೊನ್ನೆ ಮನೇಲಿ ಮಾಡಿದಾಗ ಅನಿರುದ್ಧವರು ಇದ್ರ ನೇತೃತ್ವ ತಗೋಬೇಕಾಗುತ್ತೆ. ಅನಿರುದ್ಧವ್ರಿಗೆ ಲಾಸ್ಟ್ ಟೈಮು ಭಾರತಿ ಮೇಡಮ್ಗೆ ಸುಮಾರು ವರ್ಷಗಳ ಅಲ್ದು ಅವ್ರು ನಿಮ್ಗೆಲ್ಲ ಗೊತ್ತಿದೆ, ಬೇಡ ಅಂತ ಹೊಟ್ಟೋದ್ರು. ಹೊಟ್ಟೋದ್ಮೇಲೆ ಅವ್ರ ಮೇಲೆ ಒಂದಷ್ಟು ಜನ ಹೇಳಿದ್ರು, ಇದು ಬೇಡ, ನಮಗ್ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಅಂತ. ಯಾಕೆಂದ್ರೆ ಆ ವಿಷಯದಲ್ಲಿ ಮನೆಯವ್ರ ಸಮ್ಮತಿ ಬೇಕು ಅಂತ ಕಾನೂನು ಕೇಳುತ್ತೆ. ಅಭಿಮಾನಿ ಮನೆಯವ್ರ ಸಮ್ಮತಿ ಬೇಕು ಅಂದಾಗ ಮನೆಯವ್ರು ಅಲ್ಲಿದ್ದಾಗ ಅದ್ರ ಬಗ್ಗೆ ಹೆಚ್ಚಿಗೆ ಗಮನ ಕೊಟ್ಟಿಲ್ಲ ಅಂತ. ಅದಕ್ಕೆ ಮೊನ್ನೆ ಮನೆ ಮೀಟಿಂಗ್ ಕರೆದು ನಾವು ನಿಮ್ ಜೊತೆಲಿ ಇದ್ದೀವಿ ಅಂತ ಅನಿರುದ್ಧ ಘೋಷಣೆ ಮಾಡಿದ್ದಾರೆ. ಯಾವುದೇ ಅಭಿಮಾನಿ ನಾನು ನಿಮ್ ಜೊತೆಲಿ ಇದ್ದೀನಿ ಅಂತ. ವೀರಕಪುತ್ರ ಶ್ರೀನಿವಾಸ್ ನಿನ್ನೆ ಪತ್ರಿಕೆ ಕರೆದು ಪಾಪ ಸುದೀಪ್ ಅರ್ಧ ಕರೆದು ಖುಷಿ ಆಯ್ತು, ಮಾಡ್ಲಿ, ನಾವೆಲ್ಲ ಇರ್ತೀವಿ. ಈ ಸ್ಥಳ ಯಾಕೆ ಕೇಳ್ತಾ ಇದ್ವಿ ಅಂದ್ರೆ ಅಂತ್ಯಕ್ರಿಯೆ ಆದ ಜಾಗಕ್ಕೋಸ್ಕರ ನಾವು ಕೇಳ್ತಾ ಇದ್ವಿ. ಅದಕ್ಕೆ ಕಾನೂನು ಅವಕಾಶ ಇದೆ, ಕೊಡಬಹುದು. ಸರ್ಕಾರದ ಸ್ಟುಡಿಯೋ ಆದ್ರಿಂದ ಕೊಡಕ್ಕೆ ಅವಕಾಶ ಇದೆ. ಇಲ್ಲಾಂದ್ರೆ ಬಾಲಣ್ಣವ್ರ ಮಕ್ಕಳು ಅವ್ರ ಸ್ವಂತ ಆಸ್ತಿ ಅದು ಆಗಿದ್ರು ದಯವಿಟ್ಟು ಕೊಡಿ. ಅದಕ್ಕೆ ಏನ್ ಬೇಕು ಸಂಬಂಧ ಕಾನೂನು ಚೌಕಟ್ಟು ದುಡ್ಡು ಕಟ್ಟೋಕೆ ನಾವು ರೆಡಿ ಇದೀವಿ. ನಾವೇನ್ ಇಲ್ಲ ಅಂತ ಹೇಳ್ತಾ ಇಲ್ಲ, ನಾವು ನಿಮ್ಮನ್ನ ದೌರ್ಜನ್ಯ ಮಾಡಿ ಕೇಳ್ತಾ ಇಲ್ಲ. ಅಲ್ಲಿ ಜಾಗ ಅವತ್ತು ಅಂತ್ಯಕ್ರಿಯೆ ಮಾಡಕ್ ಕೊಟ್ಟಿಲ್ಲ, ನಾವು ನಿಮ್ಮ ಬರ್ತಿರ್ಲಿಲ್ಲ ಸರ್ಕಾರ. ಆಮೇಲೆ ನನಗೆ ಈ ಟೂ ತೌಸಂಡ್ ಫೋರ್ಟೀನ್ ಅಲ್ಲ ತರ್ಟೀನ್ ಅಲ್ಲ ಪಾಪ ಸಿ ಇವ್ರು ಬಂದಿರು ನಮ್ಮ ಗಣೇಶ್ ಅವರು, ಸರ್ ನಿಮಗೆ ಒಂದು ಸ್ವಲ್ಪ ಅಮೌಂಟ್ ಬೇಕು, ಅದ್ರ ಬಗ್ಗೆ ಸರ್ಕಾರ ಕೊಟ್ಟಿದ್ದೀನಿ, ಎರಡು ಕೋಟಿ ಕೊಟ್ಟಿದ್ದೀನಿ ಅಂತ, ದಯವಿಟ್ಟು ನಮ್ಗೆ ಒಂಚೂರು ಒಂದಷ್ಟು ಸಾಲ ಕೊಡಿ ಅಂದರು. ನಾನು ಹೇಳಿದೆ ಬರ್ಕೊಟ್ಬಿಡಿ, ನಾನು ಇವತ್ತೇ ನಾನು ಕೊಡ್ತೀನಿ, ಸರ್ಕಾರ ಬಂದು ಕೊಟ್ಟಾಗ ನಾನು ಇಸ್ಕೊತೀನಿ ಕೊಡ್ತೀನಿ, ಸುಮ್ಮನೆ ಇರ್ತೀನಿ ಅಂತ ಹೇಳಿದೆ. ಅವ್ರಿಗೆ ಕೋರ್ಟಲ್ಲಿ ಹೆಂಗೆ ಬರಲಿ ಸರ್ ಅಂದರು. ಕೋರ್ಟಲ್ಲಿದ್ದಾಗ ನಾನು ಕಾಸು ಕೊಡೋಕೆ ತಪ್ಪಾಗುತ್ತಪ್ಪ, ನಾನು ಕೊಡೋಲ್ಲ, ಇಲ್ಲ ನಾವು ಅವತ್ತು ಬರ್ಕೊಟ್ಟಿದ್ರೆ ಅವತ್ತೇ ಕಾಸು ಕೊಡ್ತಾ ಇದ್ರು. ಆಮೇಲೆ ಇದು ಅವ್ರ ಅಕ್ಕ ಗೀತಾ ಬಾಲಿ ಅವರು ಇದ್ದಾರಲ್ಲ, ಅವರು ಸುಮ್ಮನೆ ಸ್ವಲ್ಪ ಅವ್ರು ಇವಾಗ ಎಲ್ಲ ಯಾವ ರೀತಿ ಮಾತಾಡ್ತಾರೆ ಒಂಥರ ನಾನು ಹೋರಾಟ ಸಪೋರ್ಟ್ ಮಾಡ್ತೀನಿ. ಅವತ್ತಿನ ಕೇಸ್ ಹಾಕ ಅಡ್ಡಗಾಲಕ್ಕೆ ಕಾರಣ ಅವರೇ. ಸುಮಾರು ಫಸ್ಟ್ ಟೂ ತೌಸಂಡ್ ಫೋರ್ ಅಲ್ಲಿ ಹತ್ತು ಎಕರೆ ಮಾರಿದಾಗ ಅದು ಮೂವತ್ತೈದು ಲಕ್ಷ ಪರ್ ಎಕರೆ ತರ ಮೂರು ಕೋಟಿ ಐವತ್ತು ಲಕ್ಷ ಮಾರಿದ್ದಾರೆ ಹತ್ತು ಎಕರೆನ. ಪ್ರಭಾವಿ ನಾಯಕರ ಜೊತೆ ಮಾರಿ ವ್ಯಾಪಾರ ಆಗಿದೆ. ವ್ಯಾಪಾರ ಆದ ನಂತರ ಗೀತಾ ಬಾಲಿ ಅವರಿಗೆ ಹೋಗಿ ಗಲಾಟೆ ಮಾಡಿ ದುಡ್ಡು ತಗೊಂಡಿದ್ದಾರೆ. ಇವ್ರು ಇಲ್ಲ ಅಂತಾರೆ, ದುಡ್ಡು ತಗೊಂಡಿದ್ದಾರೆ. ಇವ್ರಿಗೆ ಹಣ ಬೇಕಷ್ಟೇ, ಅವ್ರಿಗೆ ಯಾರ ಇದಕ್ಕೂ ಅದಕ್ಕೆ ಅವತ್ತು ದುಡ್ಡು ಕೊಟ್ಟು ಅಂಬರೀಷ್ ಅವ್ರ ಮನೆ ಬಂದಾಗ ಅಂಬರೀಷ್ ಅವ್ರು ಕೋಪ ಬತ್ತಡೆ ಬೈದ್ ಕಳ್ಸ್ಬಿಟ್ರು. ಇವನು ಒಂದ್ಸತಿ ಇಲ್ಲಿ ಮುಂದೆ ಬಂದು ತಗೋತಿ ಅಂತೇಳಿ ಹಿಂದೆಗಡೆ ಹೋಗಿ ಯಾರು ಕಳ್ಸೋದು? ಇದು ಇದು ದ್ರೋಹ. ಯಾರು ನಂಬನ? ಇಲ್ಲ ಅಂದ್ರೆ ಅವತ್ತೇ ಆಗಿರೋದಿತ್ತು. ಆ ನೊಂದು ಯಾವ ಗೀತಾ ಬಾಲಿ ಈ ರೀತಿ ನಮ್ಗೆ ಈ ಮನೇಲಿ ಅಂಬರೀಷ್ ಅಣ್ಣ ಮನೆ ಬಂದು ಒಂದ್ಸತಿ ಮಾಡ್ಕೊಡ್ತೀವಿ, ಅಂಬರೀಷ್ ಅವ್ರು ನೋಡಕ ಅವತ್ತೇ ನಾವು ಸಿಕ್ಕಾಪಟ್ಟೆ ಬೇಜಾರ್ಪಟ್ರು. ನಮ್ಮ ನೋವು ತಡೆದ ಅಂಬರೀಷ್ ಅವ್ರು ಬಾಯಿ ಬಂದು ಬೈದ್ ಕಳ್ಸಿದ್ರು, ನಿನ್ ಮನುಷ್ಯನ ನಿನ್ ಬರೀ ದಾಸೆನ, ಇಲ್ಲ ನಾ ಕೋರ್ಟ್ಗೆ ಹೋಗಿ ತೆಗಿತೀನಿ, ನೆಕ್ಸ್ಟ್ ವೀಕ್ ತೆಗಿತೀನಿ ಅಂದ್ಬಿಟ್ಟು ಹೋಗಿ ತೆಗಿಲಿಲ್ಲ. ಈ ರೀತಿ ಮೋಸ ಮಾಡಿದ್ರು. ಆಮೇಲೆ ಸರ್ಕಾರ ಕೊಟ್ಟ ಜಾಗ ಕೊಡೋದು ತಪ್ಪೇನೆ. ನಾವೇನು ಪಾಪ ನಾಲ್ಕು ಎಕರೆ ಕೊಡಿ ಕೇಳಲಿಲ್ಲ, ಎರಡು ಎಕರೆ ಕೇಳಿಲ್ಲ, ಅರ್ಧ ಎಕರೆ ಕೇಳಿಲ್ಲ, ಕೇವಲ ಹತ್ತು ಕುಂಟೆ ಮುಂದೆಗಡೆ ಹೋಗಿ ಜಾಗಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಗರ್ಭ ಹುಡುಗಿ ಪೂಜೆ ಮಾಡ್ಕೊಂಡು ಆ ಪರಮಾತ್ಮನ ಆಶೀರ್ವಾದ ತಗೊಂಡು ಬರ್ಕೇಳಿದೆ. ಇಷ್ಟೇನೇ ಕೇಳಿಲ್ಲ, ಇದು ಮಾಡ್ಕೊಡ್ಬೋದು.
ಸರ್, ಈಗ ಸರ್, ಕಾರ್ತಿಕ್ ಅವ್ರ ಹತ್ರ ನೀವು ಕಾಂಟ್ಯಾಕ್ಟ್ ಅಲ್ಲಿ ಇರೋದು ಇದ್ದಾಗ ದುಡ್ಡಿಗೆ ಏನಾದ್ರು ಡಿಮಾಂಡ್ ಮಾಡಿದ್ರ ಅಥವಾ ಬೇರೆ ಏನಾದ್ರು ಡಿಮಾಂಡ್ ಇದೆಯಾ ಅವ್ರಿಗೆ?
ನಿನ್ನೆ ಕಾರ್ತಿಕ್ ಅವರು ಸುಮಾರು ಟೈಮ್ ನಾನು ನಾಲ್ಕೈದು ಇವತ್ತಿನ ಆರು ತಿಂಗಳು ಮುಂಚೆ ಮಾಡಿದ್ದೆ, ಅದೇ ಬೇರೆ ಸ್ಟುಡಿಯೋಸ್ ಮಾಡಿದ್ರೆ ಸಿಕ್ಕಿಲ್ಲ. ನಿನ್ನೆ ಮೆಸೇಜ್ ಮೆಸೇಜ್ ಹಾಕಿದ್ದೀನಿ, ದಯವಿಟ್ಟು ರಿಕ್ವೆಸ್ಟ್, ಇಲ್ಲ ನೀನು ಎಲ್ಲಿದ್ದು ಹೇಳಿ ಬರ್ತೀನಿ ನಾನೇ ಬರ್ತೀನಿ ಅಂತ ಹೇಳಿದಾಗ ಕರೆಕ್ಟಾಗಿ ಹನ್ನೊಂದು ಗಂಟೆ ಇಪ್ಪತ್ತು ನಮ್ಮ ಮನೆ ಹತ್ರ ಬಂದಿದ್ರು. ನಾನು ಬಾಯ್ ಬಿಟ್ಟು ಕೇಳಿದೆ, ನೋಡಪ್ಪ ನೀನು ಸಣ್ಣದಾಗಿ ಏನೋ ಒಂದು ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಕೊಡ್ತಾರೆ ಫೀಲ್ ಮಾಡ, ನಿನ್ ಕೈ ತುಂಬಾನೇ ಕೊಡ್ತೀವಿ, ತಪ್ಪು. ಅವನೊಂದೇ ಮಾತು ದುಡ್ಡು ಅಂದ್ರೆ ಮಾತಾಡೋದ. ಅವರು ಆ ವಿಷಯ ದುಡ್ಡು ಬಗ್ಗೆ ಎಕ್ಸ್ಪೆಕ್ಟೇಷನ್ ಮಾಡಲಿಲ್ಲ. ಒಬ್ಬ ವ್ಯಕ್ತಿ ಬಗ್ಗೆ ಸುಳ್ಳು ಹೇಳ್ಬಾರ್ದು, ದುಡ್ಡು ಎಕ್ಸ್ಪೆಕ್ಟ್. ಸರ್ ವಿಷ್ಣು ಸರ್ ಬಗ್ಗೆ ಗೌರವ ಇದೆ, ತುಂಬಾ ಕೆಲವರು ನಂಗೆ ನೋವು ಕೊಟ್ಬಿಟ್ಟವ್ರೆ, ಹಾ ಮಾಡಿಲ್ಲ.
ಸರ್, ಈಗ ಗೌರವ ಇದ್ದವರು ಯಾಕೆ ಯಾಕೆ ಅದನ್ನ ಮಾಡ್ತಿದ್ದಾರೆ ಅಂತ?
ಅದೇ ಯಾಕೆ ಮಾಡಿಲ್ಲ? ಯಾರು ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟಿಲ್ಲ, ಯಾರು ಮೀಟ್ ಅವನೇ ಅಂತಾನೆ ಎಲ್ಲ. ಹೌದು ಕೇಳಿ, ಎಲ್ಲ ಏನಂತಾರೆ, ಎಲ್ಲ ಮಾಧ್ಯಮದ ಮಾತು ಯಾರು ನಮ್ಮನ್ನು ಬಂದು ಕೇಳಿದ್ರು? ಅವ್ನು ಕೇಳೋ ಪ್ರಶ್ನೆ ಕರೆಕ್ಟ್.
ಯಾರು ಯಾರು ಕೇಳದೆ ಹೋಗ್ಲಿ, ಏನೇ ಆಗ್ಲಿ, ಅಲ್ಲಿ ಪುಣ್ಯ ಭೂಮಿ ಅನ್ನೋದು ಇದೆ ಅಲ್ವಾ?
ಸೇಮ್ ಟೈಮ್ ಈಗ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಿದ್ದೀರಾ, ಮನವೊಲಿಸಕ್ಕೂ ಪ್ರಯತ್ನ ಪಡ್ತಿದ್ದೀರಾ, ಎರಡು ಮಾಡ್ತಿದ್ದೀರಾ?
ಏನಮ್ಮ,
ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಇದ್ದೀರಾ, ಜೊತೆಗೆ ಕಾರ್ತಿಕ್ ಅವರ ಮನವೊಲಿಸ್ತಿದ್ದೀರಾ ಅಂತ ನಾನು.
ಕಾನೂನಾತ್ಮಕವಾಗಿ ಓಡಾಟ ಮಾಡ್ತೀವಿ. ಸ್ಟುಡಿಯೋ ಅವರು ನಾವು ಫಸ್ಟ್ ಕಾರ್ತಿಕ್ ಮನವಿ ಕೇಳ್ತೀವಿ, ರಿಕ್ವೆಸ್ಟು ಕಾರ್ತಿಕ್ ರಿಕ್ವೆಸ್ಟು ಕಾನೂನಿಗೆ ಹೋಗಲ್ಲ ಏನೆಲ್ಲ. ಈ ಕಾರ್ತಿಕ್ ಇನ್ ಮುಂದೆ ದಿನ ನಾಲ್ಕು ದಿನ ಬಂದು ಏನಾದ್ರು ಅಂದ್ರೆ ಕಾನೂನಿಂದ ನಾವೆಲ್ಲ ಹೋಗಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಅದನ್ನ ಎಲ್ಲ ಒಂದಾಗಿದ್ದೀವಿ ಅಂತ ಒಂದು ಜಾಯಿಂಟ್ ಅಪ್ಲಿಕೇಶನ್ ಹಾಕ್ಬಿಟ್ಟು ನಾವು ತಗೊಳಕ್ ರೆಡಿ ಇದ್ದೀವಿ. ಇಲ್ಲ ಅವ್ರು ಕೊಡಲ್ಲ ಆಗಲ್ಲ ಅಂದ್ರೆ ಯಾವ ಕಾರಣಕ್ಕೂ ನಾವು ಕಾನೂನ ಬಿಟ್ಟು ಅದು ಸ್ಟುಡಿಯೋ ಜಾಗ, ಸರ್ಕಾರ ಕೊಟ್ಟ ಜಾಗ, ಅದಕ್ಕೇನೇ ಆಗ್ಲಿ ಇಲ್ಲ ಸುಪ್ರೀಂ ಕೋರ್ಟಲ್ಲಿ ನ್ಯಾಯ ಸಿಗುತ್ತೆ, ಗ್ಯಾರಂಟಿ ಇದೆ. ತೊಂದರೆ ಅಂತ ಹೋಗಲ್ಲ, ನ್ಯಾಯ ಸಿಗುತ್ತೆ.
ಸರ್, ನೀವು
ಇದ್ದೀರಾ, ಅಭಿಮಾನನೂ ಇದೆ ಅವ್ರಿಗೆ, ಅಭಿಮಾನ ಕೂಡ ಇದೆ ಅಂತ ನೆನ್ನೆ ಹೇಳಿದ್ರು ಅಂತ ಸರ್ ಹೇಳ್ತಾರೆ. ನೆಕ್ಸ್ಟ್ ಮತ್ತೆ ಅವ್ರದ್ದು ಬರ್ತಡೇ ಇರೋದ್ರಿಂದ ಗ್ರ್ಯಾಂಡ್ ಆಗಿ ಮಾಡ್ತಾರೆ ಅನ್ನೋ ಉದ್ದ ಉದ್ದೇಶಕ್ಕೋಸ್ಕರ ಈ ಈ ರೀತಿ ಏಳು ತಿಂಗಳುಗಳ ಕಾಲ ಕಾದು ಆ, ಮೊನ್ನೆ ಸಮ ಇದನ್ನ ಆ, ಸಮಾಧಿನ ನೆಲ ಸಮ ಮಾಡಿದ್ದಾರೆ ಅಂದ್ರೆ ಏನ್ ಅರ್ಥ ಇದು? ನೀವೇ ಅಡ್ಡ
ಇದು ಯಾರೋ ಕೈವಾಡ ಇದೆ. ನಾನು ನಿನ್ನೆ ಕಾರ್ತಿ ಸತತ ಆರು ತಿಂಗಳು ಮಾಡಿ ಮೊನ್ನೆ ಯಾವಾಗ ಸಮಾಧಿ ಮಟ್ಟ ಅವತ್ತಿಂದ ಸೀರಿಯಸ್ ಹುಡುಕಿದ್ಕೆ ನಿನ್ನೆ ಸಿಕ್ದ. ನಾನು ಇದ್ರ ಬಗ್ಗೆ ಸೀರಿಯಸ್ ತಗೊಂಡಿದ್ದೆ ಮೊನ್ನೆನೆ.
ಸರ್, ಈಗ ಸರ್ ಇವಾಗ ಸಮಾಧಿನ ನೆಲ ಸಮ ಮಾಡಿದ್ದಾರೆ.
ಕೈವಾಡ ಯಾಕೆ ಸರ್? ಕೈವಾಡ ಯಾಕೆ?
ಅವರ ತಾತಂದೆ ಏನ್ ಸಮಾಧಿನ ನೆಲ ಸಮ ಮಾಡಿದ್ರೆ ಅಂದ್ರೆ ಅದು ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಮಾಡ್ತಾ ಇರೋದಲ್ವಾ?
ಇಲ್ಲ, ಕಮರ್ಷಿಯಲ್ ಆಕ್ಟಿವಿಟಿ ನಾವ್ ಹೇಳಕ್ಕಾಗಲ್ಲ. ನನಗೆ ಕೇಳಿದೆ ಯಾವ ಕಾರಣಕ್ಕೂ ನಮ್ಮ ಕಮರ್ಷಿಯಲ್ ಯಾರೋ ಅನ್ಕೊಂಡವ್ರೆ ಕಾಂಪ್ಲೆಕ್ಸ್ ಕೊಡ್ತಾರೆ, ಅಪಾರ್ಟ್ಮೆಂಟ್ ಕೊಡ್ತಾರೆ, ಶೋಭಾ ಕೊಡ್ತಾರೆ, ಪ್ರೆಸ್ಟೀಜ್ ಕೊಡ್ತಾರೆ, ಈ ತರ ಸುಳ್ಳು ಅಪವಾದನೆ ಕೊಟ್ಟಿದ್ದಾರೆ.
ಮತ್ತೆ
ಯಾವ ಕಾರಣಕ್ಕೂ ನಾನು ಅದು ಮಾರಲ್ಲ. ಆಮೇಲೆ ಇದಕ್ಕೆ ಮಾರಕ್ಕೂ ಆಗಲ್ಲ. ಈಗ
ಮತ್ತೆ ಅವ್ರ ತಾತಂಗೆ ಏನಕ್ಕಂತೆ ಸಮಾಧಿನೂ ನೆಲ ಸಮ ಮಾಡಿದ್ರು ಅಲ್ಲಿ?
ಅದು ನಾನು ನಾನು ನೋಡಿದ್ ಕೇಳ್ಬೇಕು, ನಾನು ನೋಡಿದ್ವಲ್ಲ ಕಣ್ಣಾರೆ.
ಸರ್, ಇಷ್ಟು ದಿನ ಮನೆ ಒಂದೇ ಇತ್ತು, ಒಂದೇ ಬಾಗ್ಲಿತ್ತು. ಆದ್ರೆ ಈಗ ಮನೆ ಒಡೆದೋಗಿದೆ. ಅದಾದ್ಮೇಲೆ ಮೂರ್ ಬಾಗ್ಲಾಗಿದೆ. ಅಂದ್ರೆ ನಿಮ್ದೊಂದು, ವೀರಕಪುತ್ರ ಶ್ರೀನಿವಾಸ ಸುದೀಪ್ ಅವ್ರದೊಂದು, ಮತ್ತೆ ಮನೆಯವ್ರದೊಂದು. ಈಗ ಹೆಂಗೆ ಅದಕ್ಕೆ ನ್ಯಾಯ ಸಿಗುತ್ತೆ? ಮೂರ್ ಬಾಗ್ಲಾದ್ಮೇಲೆ ನೀವು ಎಲ್ಲರೂ ಒಟ್ಟಿಗೆ ಆಗಿ ಒಂದು ನ್ಯಾಯ ಒಂದು ನ್ಯಾಯಕ್ಕೆ ಹೋರಾಡೋದ್ ಬಿಟ್ಟು ಈ ತರ ಒಬ್ಬೊಬ್ರು ಒಂದೊಂದ್ ಕಡೆ ಪ್ರೆಸ್ ಮೀಟ್ ಮಾಡೋದು, ಒಬ್ಬೊಬ್ರು ಒಂದೊಂದ್ ಕಡೆ ಅವ್ರವ್ರ ಹೇಳಿಕೆನ್ ಕೊಡೋದು, ನಾನ್ ಕೆಂಗೇರಿಲಿ ಮಾಡ್ತೀನಿ, ನಾನು ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡ್ತೀನಿ, ನಾನ್ ಮೈಸೂರಲ್ಲಿ ಇದೆ ಇದೆ ಅಲ್ಲೇ ಇರ್ತೀನಿ ಅಂತಂದ್ರೆ ಅದಕ್ಕೆ ನ್ಯಾಯ ಏನ್ ಸಿಗುತ್ತೆ?
ಅಮ್ಮ, ನಾನು
ನೀವ್ ಯಾಕೆ ಎಲ್ಲರೂ ಒಗ್ಗಟ್ಟಾಗ್ತಿಲ್ಲ?
ಇದು
ಎಲ್ಲರೂ ಅವ್ರವ್ರ ಲಾಭಕ್ಕೆ ಅವ್ರವ್ರು ಇದ್ ಮಾಡ್ಕೊಂತ ಇದ್ರೆ ಹೇಗೆ ಏನು ಅಂತ
ಇದಕ್ಕೊಂದು ನಿಮಿಷ ಲಾಯರ್ ಮಾತಾಡ್ತಾರೆ, ಆಮೇಲೆ ನಾನು ಮಾತಾಡ್ತೀನಿ.
ನೀವೇ ಮಾತಾಡಿ.
ಇಲ್ಲ, ಇವ್ರು ಮಾತಾಡ್ಬಿಟ್ಟು ಮಾತಾಡ್ತಾರೆ.
ಯಾಕಂದ್ರೆ ನೀವೇ ಇಲ್ಲಿ ಅಧ್ಯಕ್ಷತೆ ವಹಿಸಿರೋದು.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಅವ್ರೇನು ಕೇಳ್ತಾವ್ರೆ ಕೇಳ್ಬಿಟ್ಟು ನಾನು ಮಾತಾಡ್ತೀನಿ.
ಯಾಕಂದ್ರೆ ನೀವ್ ಈಗ ಮೂರ್ ಮೂರ್ ಜನ
ಒಂದ್ ನಿಮಿಷ, ಮೂರಿಲ್ಲ ಹತ್ತಾಗ್ಲಿ, ಒಂದೇ ಸೇನೆ, ಒಂದೇ ಸೇನೆ, ಸಾವಿರ.
ಯಾಕೆ ಎಲ್ರು ಯಾಕೆ ಒಗ್ಗಟ್ಟಾಗ್ತಿಲ್ಲ?
ಒಂದ್ ನಿಮಿಷ, ಅದಕ್ಕೆ ಉತ್ತರ ಕೊಡ್ತೀನಿ, ಒಂದು ಸೆಕೆಂಡು ನೀವು ಮಾತಾಡಿ.
ನೋಡಿ, ಮಾಧ್ಯಮಗಳ ಮುಂದೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸಿ ಅದು ಗೊಂದಲಕ್ಕೆ ಒಡಮಾಡಿದೆ. ಆ ಗೊಂದಲಗಳಿಗೆ ಯಾರು ಗೊಂದಲ ಕ್ರಿಯೇಟ್ ಮಾಡಿದಾರೋ ಅವರೇ ಉತ್ತರ ಕೊಡಬೇಕು. ಇದು ಮೊದಲನೇದು. ಎರಡನೇದಾಗಿ, ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಸಮಾಧಿಯನ್ನ ನಿರ್ನಾಮ ಮಾಡಿದ್ರು, ಅದರ ನಂತರ ಇವತ್ತು ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಹನ್ನೊಂದು ದಿನ ಆಯ್ತು. ಹನ್ನೊಂದು ದಿವಸದಲ್ಲಿ ಯಾವ ಕೇಸಿನಲ್ಲಿ ಆಧಾರದ ಮೇಲೆ ಕ- ಅಲ್ಲಿ ನೆಲಸಮ ಮಾಡಿದ್ರು ಅಂತ ಯಾರು ಇದುವರೆಗೂ ಪತ್ತೆ ಮಾಡಿಲ್ಲ. ಹೈಕೋರ್ಟ್ ವೆಬ್ಸೈಟ್ಗಳಲ್ಲಿ ನೀವು ಅದನ್ನ ಕೇಸ್ ನಂಬರ್ ಹಾಕಿದ್ರೆ ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ. ಇವತ್ತಿನವರೆಗೂ ಯಾರು ಕೂಡ ಆ ಕೇಸನ್ನ ಸರ್ಚ್ ಮಾಡೋದಾಗ್ಲಿ, ಆ ಕೇಸ್ನ ಸರ್ಟಿಫೈಡ್ ಕಾಪಿ ತೆಗೆಸೋದಾಗ್ಲಿ ಯಾರೂ ಮಾಡಿಲ್ಲ. ನಾವು ಪುನರ್ ಪರಿಶೀಲನಾ ಅರ್ಜಿಯನ್ನು ಕೂಡ ನಿನ್ನೆ ದಿವಸ ದಾಖಲು ಮಾಡಿದ್ದೀವಿ. ಈ ಪ್ರೆಸ್ ಮೀಟ್ ನಾವು ಮೊನ್ನೆನೇ ಮಾಡಬಹುದಾಗಿತ್ತು. ಯಾಕೆ ತಡ ಆಯ್ತು ಅಂದ್ರೆ, ಕೋರ್ಟ್ಗೆ ಅಪ್ರೋಚ್ ಮಾಡಿಕೊಂಡೇ ಇಲ್ಲಿಗೆ ಬರೋದು ಅನ್ನೋದು ನಮ್ಮ ಮನಸ್ಸಲ್ಲಿ ಇತ್ತು.
ಸರ್, ನಾನು ಅದಲ್ಲ ಸರ್ ಹೇಳ್ತಾ ಇರೋದು.
ಅಲ್ಲ, ಒಂದ್ ನಿಮಿಷ, ಅದಕ್ಕೆ ಬಂದೆ. ಈಗ ನೀವು ಕೇಳ್ತಾ ಇರೋದೇನು, ಮೂರು ಜನ ಬೇರೆ ಬೇರೆ ರೀತಿ ಹೇಳ್ತಾ ಇದ್ದಾರೆ, ಇದು ಕಾನೂನು ರೀತಿಯಲ್ಲಿ ಯಾವ ರೀತಿ ಅಂತ. ಕಾನೂನು ಹೋರಾಟ ಮಾಡ್ತಾ ಇರೋದು ನಮ್ಮ ನಾವು ಸಂಘ.